Hi, welcome back. Evening seven ಓ ಕ್ಲಾಕಿಂದ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಊರಿಗೆ ಹೊರಟಿದ್ದೀವಿ. ಗೊತ್ತಿಲ್ಲ, ಮಾರ್ನಿಂಗ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದು, ಸಡನ್ನಾಗಿ ಹೋಗೋಣ ಅಂತ, ನೈಟೇ ಹೋಗೋಣ ಅಂತ ಅನ್ನಿಸ್ತು. ಅದರಿಂದ ಊರಿಗೆ ಹೊರಡೋದಕ್ಕೆ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದ್ದೀನಿ. ಎಲ್ಲ ಮರೆತೋಗ್ಬಿಡ್ತೀನಿ ನಾನು ಏನು ತೊಗೊಳ್ಬೇಕು ಅಂತ, ಅದಕ್ಕೆ ಈ ಥರ ಎಲ್ಲನೂ ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಏನೇನು ಬೇಕೋ ಎಲ್ಲನೂ ನಾನು ತೆಗೆದು ಟೀಪ ಮೇಲೆ ಇಟ್ಬಿಡ್ತೀನಿ, ಯಾಕಂದರೆ ಎಲ್ಲ ಮರ್ತೋಗ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಎಲ್ಲ ಇಟ್ಕೊಳ್ತೀನಿ. ಈ ಬಾಕ್ಸು ಎಷ್ಟು ಚೆನ್ನಾಗಿದೆ ಅಂದರೆ, ನಾನು ಫ್ರೆಶ್ ಮಾರ್ಟಲ್ಲಿ ತೊಗೊಂಡಿರೋದು. ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿದೆ ಬಾಕ್ಸಸ್ನ. ನನಗೇನೇನು ಬೇಕೋ ಎಲ್ಲ ಆರ್ಗನೈಸ್ ಮಾಡ್ಕೊಳ್ಳೋದಕ್ಕೆ. ಈ ಚಿಕ್ಕ ಬಾಕ್ಸ್ ಅಂತೂ ತುಂಬ ಕ್ಯೂಟಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ನಾವೆಷ್ಟೇ ಆರ್ಗನೈಸ್ ಮಾಡಿ ಇಟ್ಕೊಂಡ್ರೂ ನಮಗೆ ಟೈಮ್ಗೆ ಏನೂ ಸಿಗಲ್ಲ. ಅದು ಅದರಿಂದ ಈ ಥರ ಬಾಕ್ಸ್ಗಳಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ, ಎಲ್ಲ ಟೈಮ್ ಕರೆಕ್ಟಾಗಿ ಸಿಗುತ್ತೆ ಅಂತ. ಈಗ ಊರಿಗೆ ಹೊರಟಿದ್ದೀವಿ. ಊರಿಗೆ ಹೋಗೋಣ ಅಂದರೆ ಸಾಕು, ತುಂಬಾ ಖುಷಿಯಾಗುತ್ತೆ. ಎಷ್ಟು ಇಷ್ಟ ಆಗುತ್ತೆ ಅಂದರೆ ಎಲ್ಲನೂ ಬೇಗ ಬೇಗ ರೆಡಿ ಮಾಡ್ಕೊಬಿಡ್ತೀನಿ ಊರಿಗೆ ಹೋಗಬೇಕು ಅಂದರೆ ಸಾಕು. ಅದರಲ್ಲೂ ಹಳ್ಳಿಗೆ ಹೋಗ್ಬೇಕಂದ್ರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಅಲ್ವಾ? ಅಲ್ಲಿನ ವಾತಾವರಣ ಮತ್ತು ಎಲ್ಲರೂ ಇರೋದ್ರಿಂದ ನಮಗೆಲ್ಲ ತುಂಬ ಇಷ್ಟ ಆಗುತ್ತೆ ಹಳ್ಳಿ. ಊರಿಗೆ ರೀಚ್ ಆಗೋದು ನೈನ್ ತರ್ಟಿ ಆಗಿತ್ತು. ಅಡುಗೆ ಮಾಡಿದರು, ಮುದ್ದೆ ಮತ್ತು ಮೊಳಕೆ ಕಟ್ಟಿದ ಸಾರು, my favourite ಸಾರು. ಊಟವನ್ನು ಮುಗಿಸ್ಕೊಂಡೆ, ಹೂವು ಕಟ್ತಾಯಿದ್ರು, ಮಾತಾಡಿಕೊಂಡು ಟೈಮ್ ಪಾಸ್ ಮಾಡ್ತಾಯಿದ್ದೀವಿ ಹೀಗೆ. ಈ ಹಳ್ಳಿ ಲೈಫನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಕಂಟಿನ್ಯೂ ಮಾಡ್ತೀನಿ. Thank you.